ಅಣ್ಣ ಒಂದು ವಿಚಾರ ಗೊತ್ತಾ ಅಂತಾನೆ. ಇಮಿಡಿಯೇಟಾಗಿ ಕ್ಯಾಮ್ರಾ.
ಎಕ್ಸ್ಪೆಕ್ಟ್ the unexpected ಅನ್ನೋ ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಫಿನಾಲೆಗೆ ಯಾರು ಹೋಗ್ತಾರೆ, ಟಾಪ್ ಫೈವ್ನಲ್ಲಿ ಯಾರು ಇರ್ತಾರೆ ಅಂದರೆ ಯಾರು ನೀವು ಎಕ್ಸ್ಪೆಕ್ಟ್ ಮಾಡಿರಲ್ಲೋ ಅವರೇ ಇರ್ತಾರೆ ಅಂತ ಅನ್ನೋ ರೀತಿಯಲ್ಲಿ ತುಂಬ ಜನರಿಗೆ ಶಾಕಿಂಗ್ ಆಗಿ varthur santosh ಟಾಪ್ ಫೈವ್ಗೆ ಎಂಟ್ರಿ ಕೊಟ್ಟಿದ್ದಾರೆ. ಬಹಳಷ್ಟು ಜನರ ನಿರೀಕ್ಷೆ ಆಗಿತ್ತು, ಆದರೆ ಬಹಳಷ್ಟು ಜನರಿಗೆ ಅಚ್ಚರಿ ಕೂಡ ಆಗಿದೆ. varthur santosh ಹೋಗ್ಬೇಕು ಅಂತ ತುಂಬ ಜನ ಅನ್ಕೊಂಡಿದ್ರು. ಸಂತು ಪಂತು ಜೋಡಿ ನೋಡಿದವರಂತೂ ಅವರಿಬ್ರು ಫಿನಾಲೆಗೆ ಬರಲಿ, ಕೊನೆ ದಿನದವರೆಗೂ ಇರಲಿ ಅನ್ನೋದೇ ಅನ್ಕೊಂಡಿದ್ದಾರೆ. ಸೊ ಹಾಗಾಗಿ ಟಫ್ ಫೈಟಲ್ಲಿ varthur santosh Tukali Santosh ಜೊತೆ ಫಿನಾಲೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಟಾಪ್ ಫೈವ್ ಅಲ್ಲಿ ಒಬ್ಬರಾಗಿರ್ತಾರೆ. ಈಗಾಗಲೇ ಟಾಪ್ ಫೈವ್ ಅಲ್ಲಿ sangeetha, ತುಕಾಲಿ ಹಾಗೆ ವರ್ತೂರು ಮೂರು ಜನ ಇದ್ದಾರೆ. ಇನ್ನ ನಮ್ರತಾ, ಪ್ರತಾಪ್, ವಿನಯ್, karthik ಇವರಿಬ್ಬರಲ್ಲಿ ಇಬ್ರು ಫಿನಾಲೆಗೆ ಎಂಟ್ರಿ ಕೊಡ್ತಾರೆ. ಅದನ್ನ ಇವತ್ತೇ ಕಿಚ್ಚ ಡಿಸೈಡ್ ಮಾಡ್ತಾರಾ ಗೊತ್ತಿಲ್ಲ, ಆದ್ರೆ ಇವತ್ತೇ ಡಿಸೈಡ್ ಮಾಡೋ ಸಾಧ್ಯತೆ ಹೆಚ್ಚೇ ಇದೆ. ಆದ್ರೆ ವರ್ತೂರು ಹಾಗೆ ತುಕಾಲಿ ಇಬ್ಬರ ಕಾಂಬಿನೇಷನ್ ಎಲ್ರಿಗೂ ಇಷ್ಟ ಆಗಿತ್ತು. ಬೀನ್ ಬ್ಯಾಗ್ ಫ್ರೆಂಡ್ಸ್ ಅವರು ಆ ಟಾಪ್ ಆ ಟಾಪಲ್ಲಿ ಇದ್ಕೊಂಡು ಯಾವಾಗಲೂ ಮಾತಾಡ್ಕೊಂಡು ತುಂಬ ಸೀಕ್ರೆಟ್ ವಿಷಯಗಳ ಮಾತಾಡೋರು, ಹಾಗೆ ಸ್ಟ್ರಾಟಜಿ ಮಾಡೋರು. ಇದನ್ನೇ ಕಿಚ್ಚ ಕೂಡ ಪ್ರತಿ ವಾರದಲ್ಲಿ ಬಂದಾಗ ಕಿಚ್ಚಾಯಿಸ್ತಾ ಇದ್ರು. ಕಿಚ್ಚ ಒಂಥರ ಇಬ್ರು ಏನೇನೆಲ್ಲ ಮಾತಾಡ್ತಾರೆ ಅನ್ನೋದನ್ನ ರಿವೀಲ್ ಮಾಡ್ತಾ ಇದ್ರು. ಹಾಗಾಗಿ ಈ ಫಿನಾಲೆ ಬಂದಾಗ ಅವರಿಬ್ರು ಫಿನಾಲೆಯಲ್ಲಿ ಇರ್ತಾರೆ ಅನ್ನೋದು ತುಂಬಾ ಖುಷಿ ಕೊಟ್ಟಿದೆ. ಇಬ್ರು ಕೂಡ ತುಂಬಾ ಫನ್ ಮಾಡ್ತಾರೆ. ತುಕಾಲಿ ಇದ್ರಂತೂ ಸಿಕ್ಕಾಪಟ್ಟೆ, ತುಕಾಲಿ ಜೊತೆಗೆ ವರ್ತೂರು ಇರಬೇಕು ಅನ್ನೋದು ಎಲ್ಲರ ಆಸೆ ಆಗಿತ್ತು. ಹಾಗಾಗಿ ಇಬ್ರು ಫಿನಾಲೆಗೆ ಹೋಗಿದ್ದಾರೆ. ಆದ್ರೆ ಈಗ ಇರೋ karthik, ವಿನಯ್, ಪ್ರತಾಪ್, ನಮ್ರತಾ ಎಲ್ಲರೂ ಸ್ಟ್ರಾಂಗ್ ಆಗಿದ್ದಾರೆ. ಅದರಲ್ಲಿ ಪ್ರ karthik ಅಂಡ್ ವಿನಯ್ ಇಬ್ರು ಕೂಡ ತುಂಬಾ ಫಸ್ಟಿಂದನೂ ಕೂಡ ಟಾಸ್ಕ್ಗಳಲ್ಲಿ ಸಖತ್ತಾಗಿ ಫೈಟ್ ಮಾಡ್ಕೊಂಡ್ ಬಂದಿದ್ದಾರೆ. ಫಿನಾಲೆಗೆ ಹೋಗೋ ಇಬ್ಬರು ಯಾರು ಅನ್ನೋ ಕ್ಯೂರಿಯಾಸಿಟಿ ಶುರುವಾಗಿದೆ. ಅದಕ್ಕೆ ಇವತ್ತೇ ಉತ್ತರ ಸಿಗುತ್ತಾ ಗೊತ್ತಿಲ್ಲ. ಕಿಚ್ಚ ಸರ್ಪ್ರೈಸನ್ನು ಸಂಜೆ ರಿವೀಲ್ ಮಾಡ್ತಾರೆ.